ಹರೇ ಕೃಷ್ಣ. ಎಲ್ಲರಿಗೂ ಸ್ವಾಗತ. ಭಗವದ್ಗೀತೆಯ ಅಧ್ಯಯನದ ಮುಂದುವರಿದ ಭಾಗವನ್ನು ನಾವು ಈಗ ನೋಡೋಣ. ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಬುದ್ಧಿಯೋಗದ ಕುರಿತಾಗಿ ತಿಳಿಸಿಕೊಟ್ಟಿದ್ದಾನೆ. ಈ ಬುದ್ಧಿಯೋಗವನ್ನು ಆಚರಿಸುವ ಮೂಲಕ ವ್ಯಕ್ತಿಯು ಕರ್ಮಬಂಧನದಿಂದ ಬಿಡುಗಡೆಯನ್ನು ಹೊಂದಿ ಭಗವಂತನ ಧಾಮಕ್ಕೆ ಹೋಗಲು ಸಾಧ್ಯ. ಈಗ ಅರ್ಜುನನು ಭಗವಂತನಲ್ಲಿ ಒಂದು ಪ್ರಶ್ನೆಯನ್ನು ಕೇಳುತ್ತಾನೆ. ಶ್ರೀಕೃಷ್ಣ, ನೀನು ಹೇಳಿದಂತಹ ಈ ಬುದ್ಧಿಯೋಗವನ್ನು ಆಚರಿಸುವ ವ್ಯಕ್ತಿಯ ಲಕ್ಷಣಗಳು ಯಾವುವು? ಅರ್ಜುನ ಉವಾಚ ಸ್ಥಿತಪ್ರಜ್ಞಸ್ಯ ಕಾ ಭಾಷಾ ಸಮಾಧಿಸ್ಥಸ್ಯ ಕೇಶವ ಸ್ಥಿತಧೀ ಕಿಂ ಪ್ರಭಾಷೇತ ಕಿಮಾಸೀತ ವ್ರಜೇತ ಕಿಂ. ಅನುವಾದ: ಅರ್ಜುನನು ಹೇಳುತ್ತಾನೆ, ಕೃಷ್ಣನೇ, ಯಾರ ಪ್ರಜ್ಞೆಯು ದಿವ್ಯತ್ವದಲ್ಲಿ ಇದೆಯೋ ಅವನ ಲಕ್ಷಣಗಳೇನು? ಅವನು ಹೇಗೆ ಮಾತನಾಡುತ್ತಾನೆ? ಅವನ ಭಾಷೆ ಯಾವುದು? ಅವನು ಹೇಗೆ ಕುಳಿತುಕೊಳ್ಳುತ್ತಾನೆ? ಹೇಗೆ ನಡೆಯುತ್ತಾನೆ? ಇಲ್ಲಿ ಸ್ಥಿತಪ್ರಜ್ಞ ಎಂದರೆ ಬುದ್ಧಿಯೋಗದಲ್ಲಿ ಸ್ಥಿತನಾಗಿರುವಂತಹ ವ್ಯಕ್ತಿ. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದಂತಹ ಲಕ್ಷಣಗಳಿರ್ತವೆ. ಒಬ್ಬ ರೋಗಿಗೆ ತನ್ನದೇ ಆದ ಲಕ್ಷಣ ಇದೆ, ಒಬ್ಬ ಶ್ರೀಮಂತನಿಗೆ ತನ್ನದೇ ಆದ ಲಕ್ಷಣವಿದೆ, ಒಬ್ಬ ವಿದ್ಯಾರ್ಥಿಗೆ ತನ್ನದೇ ಆದ ಲಕ್ಷಣ ಇದೆ. ಅದೇ ರೀತಿ ಸ್ಥಿತಪ್ರಜ್ಞನಿಗೂ ಒಂದು ಲಕ್ಷಣ ಇದೆ. ಆ ಲಕ್ಷಣದ ಬಗ್ಗೆ ಇಲ್ಲಿ ಅರ್ಜುನನು ಕೇಳುತ್ತಿದ್ದಾನೆ. ಕೇಳುವ ಉದ್ದೇಶವೇನೆಂದರೆ ಈ ಲಕ್ಷಣಗಳನ್ನು ನಾವು ಕೂಡ ಬೆಳೆಸಿಕೊಳ್ಳಬೇಕು. ಅರ್ಜುನನು ನಮಗಾಗಿ ಶ್ರೀಕೃಷ್ಣನಲ್ಲಿ ಈ ಪ್ರಶ್ನೆಯನ್ನು ಕೇಳುತ್ತಿದ್ದಾನೆ. ಭಗವಾನ್ ಶ್ರೀಕೃಷ್ಣನು ಅರ್ಜುನನ ಪ್ರಶ್ನೆಗೆ ಉತ್ತರವಾಗಿ ಈ ರೀತಿ ಹೇಳುತ್ತಾನೆ. ಶ್ರೀ ಭಗವಾನುವಾಚ ಪ್ರಜಹಾತಿ ಯದಾ ಕಾಮಾನ್ ಸರ್ವಾನ್ ಪಾರ್ಥ ಮನೋಗತಾನ್ ಆತ್ಮನ್ಯೇವಾತ್ಮನಾ ತುಷ್ಟ ಸ್ಥಿತಪ್ರಜ್ಞಸ್ತದೋಚ್ಯತೆ. ಅನುವಾದ: ದೇವೋತ್ತಮ ಪರಮಪುರುಷನು ಹೇಳಿದನು, ಪಾರ್ಥ, ಮನಸ್ಸಿನ ಕಲ್ಪನೆಗಳಿಂದ ಇಂದ್ರಿಯ ಸುಖದ ವಿವಿಧ ಬಯಕೆಗಳು ಉಂಟಾಗುತ್ತವೆ. ಒಬ್ಬ ಮನುಷ್ಯನು ಇಂದ್ರಿಯ ಸುಖದ ಎಲ್ಲ ಬಗೆಯ ಆಸೆಗಳನ್ನು ತ್ಯಜಿಸಿ ಅವನ ಮನಸ್ಸು ಪರಿಶುದ್ಧವಾಗಿ ಆತ್ಮನಲ್ಲೇ ಸಂತುಷ್ಟನಾದಾಗ ಆತನನ್ನು ಶುದ್ಧ ದಿವ್ಯ ಪ್ರಜ್ಞೆಯಲ್ಲಿ ಇರುವವನೆಂದು ಕರೆಯುವರು. ಭಗವಂತನ ಭಕ್ತರಲ್ಲಿ ಎಲ್ಲ ಸದ್ಗುಣಗಳೂ ಇರುತ್ತವೆ. ಯಸ್ಯಾಸ್ತಿ ಭಕ್ತಿರ್ಭಗವತಿ ಅಕಿಂಚನ ಸರ್ವೈಗುಣೈಸ್ತತ್ರ ಸಮಾಸತೆ ಸುರ. ಅಂದರೆ ಆ ಭಗವಂತ ಎಲ್ಲ ಗುಣಗಳ ಮೂಲ, ಆತನಲ್ಲಿ ಎಲ್ಲ ಸದ್ಗುಣಗಳು ಇವೆ. ಆ ಭಗವಂತನ ಭಕ್ತರಲ್ಲಿಯೂ ಕೂಡ ಭಗವಂತನ ಭಕ್ತಿಯನ್ನು ಮಾಡುವ ಕಾರಣದಿಂದಾಗಿ ಎಲ್ಲ ಸದ್ಗುಣಗಳು ಬೆಳೆಯುತ್ತವೆ. ಸ್ಥಿತಪ್ರಜ್ಞ ಅಥವಾ ಕೃಷ್ಣ ಪ್ರಜ್ಞೆಯಲ್ಲಿರುವಂತಹ ವ್ಯಕ್ತಿ ತನ್ನ ಮನಸ್ಸಿನಲ್ಲಿರುವಂತಹ ಎಲ್ಲ ಐಹಿಕ ಕಾಮನೆಗಳನ್ನು ತೊರೆದು ಭಗವಂತನ ಸೇವೆಯಲ್ಲೇ ಸದಾಕಾಲ ನಿರತನಾಗಿರುತ್ತಾನೆ.
ನಮಗೆ ಬಯಕೆಗಳನ್ನು ಶೂನ್ಯವಾಗಿಸಲು ಸಾಧ್ಯವಿಲ್ಲ, ಆದರೆ ಈ ಬಯಕೆಗಳನ್ನು ಭಗವಂತನ ಸೇವೆಯಲ್ಲಿ ತೊಡಗಿಸಿಕೊಳ್ಳಬಹುದು. ಒಬ್ಬ ವ್ಯಕ್ತಿಯು ತಾನು ಭಗವಂತನ ನಿರಂತರ ಸೇವಕ ಎಂದು ಅರ್ಥ ಮಾಡಿಕೊಂಡು ಭಗವಂತನ ಸೇವೆಯನ್ನು ಮಾಡಿದಾಗ ಆತನು ತನ್ನ ಇಂದ್ರಿಯಗಳನ್ನು ಸುಲಭವಾಗಿ ನಿಗ್ರಹಿಸಲು ಸಾಧ್ಯವಾಗುತ್ತದೆ. ಇಂದ್ರಿಯಗಳು ಬಹಳ ಶಕ್ತಿಶಾಲಿ, ಅವುಗಳನ್ನು ನಮ್ಮ ಸ್ವಂತ ಶಕ್ತಿಯಿಂದ ನಿಗ್ರಹಿಸಲು ಸಾಧ್ಯವಿಲ್ಲ. ದುಃಖೇಶು ಅನುದ್ವಿಗ್ನಮನ ಸುಖೇಶು ವಿಗತ ಸ್ಪೃಹ ವೀತರಾಗ ಭಯ ಕ್ರೋಧ ಸ್ಥಿತಧೀರ್ಮುನಿರುಚ್ಯತೆ. ಭೌತಿಕ ಪ್ರಪಂಚದಲ್ಲಿ ಮೂರು ರೀತಿಯಾದಂತಹ ದುಃಖಗಳಿವೆ. ಅದನ್ನು ಆಧ್ಯಾತ್ಮಿಕ, ಆದಿಭೌತಿಕ ಮತ್ತು ಆದಿದೈವಿಕ ಎಂದು ಕರೆಯುತ್ತಾರೆ. ಆಧ್ಯಾತ್ಮಿಕ ದುಃಖ ಅಥವಾ ಕ್ಲೇಶ ಅಂತ ಹೇಳಿದರೆ ನಮ್ಮ ಒಳಗಿನಿಂದಲೇ, ನಮ್ಮ ಮನಸ್ಸಿನ ಕಾರಣದಿಂದ ಬರುವಂತಹ ಒಂದು ದುಃಖ. ಆದಿಭೌತಿಕ ದುಃಖ ಅಂತ ಹೇಳಿದರೆ ನಾವು ಇತರ ಪ್ರಾಣಿಗಳಿಂದ, ಇತರ ಜೀವಿಗಳಿಂದ ಅನುಭವಿಸುವಂತಹ ಕಷ್ಟಗಳು. ಆದಿದೈವಿಕ ದುಃಖಗಳು ಅಥವಾ ಕ್ಲೇಶಗಳು ಅಂತ ಹೇಳಿದರೆ ದೇವತೆಗಳಿಂದ ಅಥವಾ ಪ್ರಕೃತಿಯಿಂದ ನಮಗೆ ಒದಗಿ ಬರುವಂತಹ ಕ್ಲೇಶಗಳು. ಇದನ್ನು ಒಟ್ಟಾಗಿ ತಾಪತ್ರಯಗಳು ಎಂದು ಕರೆಯುತ್ತಾರೆ. ಸ್ಥಿತಪ್ರಜ್ಞನಾಗಿರುವ ಅಥವಾ ಕೃಷ್ಣ ಪ್ರಜ್ಞೆಯಲ್ಲಿರುವಂತಹ ವ್ಯಕ್ತಿ ಈ ತ್ರಿವಿಧ ಕ್ಲೇಶಗಳಿಗೆ ಉದ್ವಿಗ್ನನಾಗುವುದಿಲ್ಲ. ಹಾಗೆಯೇ ತನಗೆ ಸುಖ ಬಂದಾಗ ಆತನು ಉಬ್ಬುವುದಿಲ್ಲ. ಭಕ್ತನಾದವನು ತನಗೆ ಕಷ್ಟ ಬಂದಾಗ ತಾನು ಇನ್ನೂ ಹೆಚ್ಚಿನ ಕಷ್ಟವನ್ನು ಪಡೆಯಬೇಕಾಗಿತ್ತು, ಆದರೆ ಭಗವಂತನ ಒಂದು ಕೃಪೆಯಿಂದ ನಾನು ಸ್ವಲ್ಪ ಮಾತ್ರ ಕಷ್ಟವನ್ನು ಪಡುವಂತಾಗಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಹಾಗೆಯೇ ಆತನು ಸುಖವನ್ನು ಪಡೆದಾಗ ನಿಜವಾಗಿ ನಾನು ಈ ಸುಖಕ್ಕೆ ಅರ್ಹನಲ್ಲ, ಆದರೆ ಭಗವಂತನ ಕೃಪೆಯಿಂದ ನನಗೆ ಈ ಸುಖವು ದೊರಕಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾನೆ. ಈ ರೀತಿಯಾದಂತಹ ಮನೋಭಾವದಿಂದ ಆ ಭಕ್ತನಿಗೆ ತಾನು ಸುಖದಲ್ಲಿರಲಿ ಅಥವಾ ದುಃಖದಲ್ಲಿರಲಿ ಆತನು ಉದ್ವಿಗ್ನನಾಗುವುದಿಲ್ಲ. ಯಾ ಸರ್ವತ್ರ ಅನಭಿಸ್ನೇಹ ತತ್ತತ್ ಪ್ರಾಪ್ಯ ಶುಭಾಶುಭಂ ನಾಭಿನಂದತಿ ನಾದ್ವೇಷ್ಟಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಅನುವಾದ: ಐಹಿಕ ಜಗತ್ತಿನಲ್ಲಿ ಒಳ್ಳೆಯದಾಗಲಿ ಕೆಟ್ಟದಾಗಲಿ ಯಾರ ಮನಸ್ಸನ್ನು ತಾಗುವುದಿಲ್ಲವೋ, ಯಾರು ಅದನ್ನು ಹೊಗಳುವುದೂ ಇಲ್ಲವೋ ತೆಗಳುವುದೂ ಇಲ್ಲವೋ ಅಂತಹವರು ಪರಿಪೂರ್ಣ ಜ್ಞಾನದಲ್ಲಿ ಸ್ಥಿರರಾಗಿರುತ್ತಾರೆ. ಭೌತಿಕ ಪ್ರಪಂಚ ಎಂದು ಹೇಳಿದ ಮೇಲೆ ಅಲ್ಲಿ ಕಷ್ಟ ಸುಖಗಳು ಸಾಮಾನ್ಯ. ಅಲ್ಲಿ ಏನಾದರೂ ಒಂದು ಏರುಪೇರುಗಳು ಉಂಟಾಗುತ್ತಾನೆ ಇರ್ತವೆ. ಒಳ್ಳೆಯದಾಗಿರಬಹುದು ಅಥವಾ ಕೆಟ್ಟದ್ದಾಗಿರಬಹುದು. ಸ್ಥಿತಪ್ರಜ್ಞನಾಗಿರುವಂತಹ ವ್ಯಕ್ತಿ ಈ ಪ್ರಾಪಂಚಿಕ ಏರುಪೇರುಗಳಿಂದ ಉದ್ವಿಗ್ನನಾಗುವುದಿಲ್ಲ. ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಎರಡನ್ನೂ ಆತನು ಸಮಾನವಾಗಿ ಸ್ವೀಕರಿಸುತ್ತಾನೆ. ದ್ವಂದ್ವಮಯವಾದಂತಹ ಪ್ರಪಂಚದಲ್ಲಿ ಆತನು ಶಾಂತಿಯಿಂದ ಬಾಳುತ್ತಾನೆ. ಇಂತಹ ವ್ಯಕ್ತಿಯನ್ನ ಸ್ಥಿತಪ್ರಜ್ಞ ಎಂದು ಕರೆಯುತ್ತಾರೆ. ಇದಕ್ಕೆ ಭಗವಂತನು ಒಂದು ಉತ್ತಮವಾದ ಉದಾಹರಣೆಯನ್ನು ಇಲ್ಲಿ ಕೊಡುತ್ತಿದ್ದಾನೆ. ಯದಾ ಸಂಹರತೆ ಚಾಯಂ ಕೂರ್ಮೋಂಗಾನೀವ ಸರ್ವಶಃ ಇಂದ್ರಿಯಾಣಿಂದ್ರಿಯಾರ್ಥೇಭ್ಯಸ್ತಸ್ಯ ಪ್ರಜ್ಞಾ ಪ್ರತಿಷ್ಠಿತ.
ಅನುವಾದ: ಆಮೆಯು ತನ್ನ ಅಂಗಗಳನ್ನು ಚಿಪ್ಪಿನೊಳಗೆ ಎಳೆದುಕೊಳ್ಳುವಂತೆ ಯಾರು ತನ್ನ ಇಂದ್ರಿಯಗಳನ್ನು ಇಂದ್ರಿಯ ವಿಷಯಗಳಿಂದ ಹಿಂದಕ್ಕೆ ಎಳೆದುಕೊಳ್ಳಬಲ್ಲರೋ ಅವರು ಪರಿಪೂರ್ಣ ಪ್ರಜ್ಞೆಯಲ್ಲಿ ಸ್ಥಿರವಾಗಿರುತ್ತಾರೆ. ಇಂದ್ರಿಯ ನಿಗ್ರಹವು ಆಧ್ಯಾತ್ಮಿಕ ಸಾಧನೆಯಲ್ಲಿ ಬಹಳ ಮುಖ್ಯ. ಈ ಇಂದ್ರಿಯಗಳನ್ನು ನಿಯಂತ್ರಿಸದೆ ಆಧ್ಯಾತ್ಮಿಕ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸುವುದು ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿ ಇಂದ್ರಿಯ ನಿಗ್ರಹದ ಬಗ್ಗೆ ತಿಳಿಸಿಕೊಡುತ್ತಿದ್ದಾರೆ. ಹೇಗೆ ಆಮೆಯು ತನ್ನ ಅಂಗಗಳನ್ನು ಚಿಪ್ಪಿನೊಳಗೆ ಎಳೆದುಕೊಳ್ಳುತ್ತದೆಯೋ ಅದೇ ರೀತಿಯಲ್ಲಿ ಸ್ಥಿತಪ್ರಜ್ಞನಾಗಿರುವಂತಹ ವ್ಯಕ್ತಿ ತನ್ನ ಇಂದ್ರಿಯಗಳನ್ನು ಇಂದ್ರಿಯ ವಿಷಯಗಳಿಂದ ಸುಲಭವಾಗಿ ಹಿಂದಕ್ಕೆ ಎಳೆದುಕೊಳ್ಳುತ್ತಾನೆ. ಇಲ್ಲಿ ಆಮೆಯ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಒಂದು ಆಮೆ ತನಗೆ ಏನಾದರೂ ಅಪಾಯ ಬಂದಾಗ ತಕ್ಷಣವೇ ತನ್ನ ಕೈ, ಕಾಲು ಮತ್ತು ತಲೆಯನ್ನು ತನ್ನ ಚಿಪ್ಪಿನೊಳಗೆ ಎಳೆದುಕೊಳ್ಳುತ್ತದೆ. ಈ ರೀತಿ ಮಾಡುವುದರಿಂದ ಆಮೆ ಅಪಾಯದಿಂದ ಪಾರಾಗುತ್ತದೆ. ಸ್ಥಿತಪ್ರಜ್ಞನಾಗಿರುವ ವ್ಯಕ್ತಿ ಅಥವಾ ಕೃಷ್ಣ ಪ್ರಜ್ಞೆಯಲ್ಲಿರುವಂತಹ ವ್ಯಕ್ತಿ ಹೊರಗಿನ ವಾತಾವರಣ ತನ್ನ ಭಕ್ತಿಗೆ ಅನುಕೂಲಕರವಾಗಿಲ್ಲದೇ ಇರುವಂತಹ ಸ್ಥಿತಿಯಲ್ಲಿ ತನ್ನ ಇಂದ್ರಿಯಗಳನ್ನು ಒಳಕ್ಕೆ ಎಳೆದುಕೊಳ್ಳುತ್ತಾನೆ. ಆ ಇಂದ್ರಿಯ ಭೋಗದಲ್ಲಿ ತಾನು ತೊಡಗುವುದಿಲ್ಲ. ಯಾವಾಗ ವಾತಾವರಣವು ತನ್ನ ಕೃಷ್ಣ ಪ್ರಜ್ಞೆಗೆ ಅನುಕೂಲಕರವಾಗಿದೆಯೋ, ಉದಾಹರಣೆಗೆ ನಾವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಸಂಕೀರ್ತನೆ ನಡೆಯುತ್ತಿರುತ್ತದೆ ಅಥವಾ ಪ್ರವಚನವನ್ನು ಕೇಳುವಂತಹ ಅವಕಾಶವು ದೊರೆಯುತ್ತದೆ. ಇಂತಹ ಸಂದರ್ಭಗಳಲ್ಲಿ ತನ್ನ ಇಂದ್ರಿಯಗಳನ್ನು ಆತನು ಬಳಸಿಕೊಳ್ಳುತ್ತಾನೆ. ಇದನ್ನು ಸಾಧಿಸಲು ನಾವು ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಬೇಕು. ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳದೆ ಇಂದ್ರಿಯ ನಿಗ್ರಹ ಅಸಾಧ್ಯ. ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳದೆ ನಾವು ಕೃತಕವಾಗಿ ಇಂದ್ರಿಯಗಳನ್ನು ಅದರ ವಿಷಯಗಳಿಂದ ದೂರ ಇಟ್ಟಾಗ ಆ ವಿಷಯದ ವಸ್ತುಗಳು ಹಾಗೆಯೇ ಉಳಿಯುತ್ತವೆ ಮತ್ತು ಇಂದ್ರಿಯಗಳು ಮತ್ತೆ ನಮ್ಮನ್ನು ವಿಷಯಗಳಲ್ಲಿ ತೊಡಗುವಂತೆ ಪ್ರೇರೇಪಿಸುತ್ತದೆ. ನಮ್ಮ ಪಂಚ ಜ್ಞಾನೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಗೆ, ಚರ್ಮಗಳು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳೆಂಬ 5 ಪಂಚ ತನ್ಮಾತ್ರೆಗಳನ್ನು ಭೋಗಿಸಲು ಪ್ರಯತ್ನಿಸುತ್ತದೆ. ಈ ಸಮಸ್ಯೆಗೆ ಪರಿಹಾರವಾಗಿ ಭಗವಾನ್ ಶ್ರೀಕೃಷ್ಣನು ಈ ರೀತಿಯಾಗಿ ಹೇಳುತ್ತಾನೆ. ವಿಷಯಾ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ ರಸವರ್ಜಂ ರಸೋಪ್ಯಸ್ಯ ಪರಂ ದೃಷ್ಟ್ವಾ ನಿವರ್ತತೆ. ಅನುವಾದ: ದೇಹಸ್ಥ ಆತ್ಮವನ್ನು ಇಂದ್ರಿಯ ಸುಖದಿಂದ ದೂರವಿಡಬಹುದು, ಆದರೆ ಇಂದ್ರಿಯ ಸುಖದ ವಸ್ತುಗಳ ರುಚಿಯೂ ಉಳಿಯುತ್ತದೆ. ಆದರೆ ಇನ್ನೂ ಉತ್ತಮವಾದ ರುಚಿಯ ಅನುಭವದಿಂದ ಈ ಆಸಕ್ತಿಗಳನ್ನು ಕೊನೆಗಾಣಿಸಿದರೆ ಆತನ ಪ್ರಜ್ಞೆಯು ಸ್ಥಿರವಾಗುತ್ತದೆ. ರೋಗವು ಬಂದಾಗ ಒಬ್ಬ ವ್ಯಕ್ತಿ ಇಂದ್ರಿಯಗಳನ್ನು ನಿಗ್ರಹಿಸಿದಂತೆ ಕಾಣುತ್ತದೆ. ಆತನು ಇಂದ್ರಿಯ ಭೋಗವನ್ನು ಕಡಿಮೆ ಮಾಡಬಹುದು. ಆದರೆ ಆತನ ರೋಗವು ಗುಣವಾದ ಕೂಡಲೇ ಮತ್ತೆ ಆತನು ಇಂದ್ರಿಯ ಭೋಗದಲ್ಲಿ ತೊಡಗುತ್ತಾನೆ.
ಅಂದರೆ ಆ ಇಂದ್ರಿಯ ಭೋಗವನ್ನು ಮಾಡುವಂತಹ ಆಸೆ ಏನಿದೆ ಅದು ನಾಶವಾಗಿರುವುದಿಲ್ಲ, ಅದು ಇನ್ನೂ ಹಾಗೇ ಉಳಿದಿರುತ್ತದೆ. ಹಾಗಾದರೆ ಇಂದ್ರಿಯಗಳನ್ನು ನಿಗ್ರಹಿಸುವಂತಹ ದಾರಿ ಯಾವುದು? ಯಾವಾಗ ನಾವು ಇನ್ನೂ ಹೆಚ್ಚಿನ ರುಚಿಯನ್ನು ಪಡೆಯುತ್ತೇವೆಯೋ ಆಗ ಈ ಕೆಳಮಟ್ಟದ ಸುಖವನ್ನು ನಾವು ತ್ಯಜಿಸುತ್ತೇವೆ. ಸಣ್ಣ ಮಕ್ಕಳಿಗೆ ನಾವು ಒಂದು ವಸ್ತುವನ್ನು ಕೊಡುವುದರ ಮೂಲಕ ಅದರ ಕೈಯಲ್ಲಿರುವಂತಹ ಇನ್ನೊಂದು ವಸ್ತುವನ್ನು ಹಿಂದಕ್ಕೆ ಪಡೆದುಕೊಳ್ಳಬಹುದು. ಅದೇ ರೀತಿಯಾಗಿ ನಮ್ಮ ಇಂದ್ರಿಯಗಳಿಗೆ ಇನ್ನೂ ಉತ್ತಮವಾದಂತಹ ವಸ್ತುವನ್ನು ಕೊಡುವ ಮೂಲಕ ಕೆಳಮಟ್ಟದ ಇಂದ್ರಿಯ ಭೋಗವನ್ನು ನಾವು ತ್ಯಜಿಸಬಹುದು. ಯಾವಾಗ ನಾವು ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳುತ್ತೇವೆಯೋ, ಭಕ್ತರ ಸಂಘವನ್ನು ಬೆಳೆಸಿಕೊಳ್ಳುತ್ತೇವೆಯೋ, ಭಗವಂತನ ಪ್ರಸಾದವನ್ನು ಸ್ವೀಕರಿಸುತ್ತೇವೆಯೋ, ಆಗ ತುಚ್ಛವಾದಂತಹ ಇಂದ್ರಿಯ ಭೋಗವನ್ನು ಸುಲಭವಾಗಿ ಬಿಟ್ಟು ಬಿಡಲು ಸಾಧ್ಯವಾಗುತ್ತದೆ.